ದರ್ಶನ್ ಭೇಟಿ ಮಾಡಿದ್ದಾರೆ ಪತ್ನಿ ವಿಜಯಲಕ್ಷ್ಮಿ ಅವರು. ಪರಪ್ಪನ ಅಗ್ರಹಾರ ಜೈಲಲ್ಲಿ ದರ್ಶನ್ ಭೇಟಿ ಮಾಡಿರೋದು. ಸಾಮಾನ್ಯ ಎಂಟ್ರಿ ಪಡೆದುಕೊಂಡು 5 ಗಂಟೆ ಸುಮಾರಿಗೆ ಭೇಟಿ ಮಾಡಿದ್ದಾರೆ. ಸಾಮಾನ್ಯ ಎಂಟ್ರಿ ಹಿನ್ನೆಲೆಯಲ್ಲಿ ಅರ್ಧ ಗಂಟೆ ಮಾತ್ರ ಭೇಟಿಯಾಗಕ್ಕೆ ಅವಕಾಶ ಇರುತ್ತೆ. ಸಾಮಾನ್ಯ ಎಂಟ್ರಿ ಯಾವುದೋ ಬೇರೆ ಬೇರೆ ಥರದಲ್ಲಿ VIP, ಪ್ರಭಾವಿ, ಅದು ಇದು ಆ ಥರದ್ದು ಏನೂ ಅಲ್ಲ. ಅರ್ಧ ಗಂಟೆ ಮಾತ್ರ ಅವ್ರನ್ನ ಭೇಟಿ ಮಾಡಿ ಮಾತಾಡೋಕ್ಕೆ ಅವಕಾಶ ಇರುತ್ತೆ. ಹಣ್ಣು ಕೊಟ್ಟುಬಿಟ್ಟು ಕುಶಲೋಪರಿಯನ್ನು ವಿಚಾರಿಸಿ ವಾಪಸ್ಸಾಗಿದ್ದಾರೆ. ಪತ್ನಿ ಬಳಿಯಲ್ಲಿ ಮಗನ ಬಗ್ಗೆ ದರ್ಶನ್ ವಿಚಾರಿಸಿದ್ದಾರೆ ಅಂತ ಗೊತ್ತಾಗಿದೆ. ಅಂದರೆ ಈಗ ಏನಾಗುತ್ತೆ ನಿಮಗೆ, ಮೊದಲೆಲ್ಲ ಸ್ವಲ್ಪ ಸ್ಪೆಷಲ್ ಎಂಟ್ರಿನೋ ಅದೋ ಇದೋ ಏನೋ ಇರ್ತಾಯಿತ್ತು ಅಂತ ಕಾಣುತ್ತೆ. ಆದರೆ ಇವತ್ತು ಈ ವಿಜಯಲಕ್ಷ್ಮಿ ಅವರೇನು ಬಂದಿದ್ದಾರೋ ಇಲ್ಲಿ ದರ್ಶನ್ ನೋಡಬೇಕು ಅಂಥೇಳಿ ಅರ್ಧ ಗಂಟೆ ಮಾತ್ರ ಇದ್ದಾರೆ. ಸಹಜವಾಗಿ ಅವರು ಆಗ ಹಿಂದೆ ಪರಪ್ಪನಗ್ರಹಾರಕ್ಕೆ ಬಂದಾಗಲಿ ಅಥವಾ ಬಳ್ಳಾರಿ ಜೈಲಿಗೆ ಹೋದಾಗಲಿ ಅಲ್ಲೆಲ್ಲವೂ ಕೂಡ ಹಣ್ಣು ಕೊಡೋದು, ಬಟ್ಟೆ ಗಿಟ್ಟೆ ಏನಾದರೂ ಬೇಕಾದರೆ ಕೊಡೋದು. ಇಲ್ಲಿ ದರ್ಶನ್ ಇರೋದು ವಿಚಾರಣಾಧೀನ ಖೈದಿಯಾಗಿ ಮಾತ್ರ. ಇವರಿಗೆ ಜೈಲಿನ ಬಿಳಿ ಡ್ರೆಸ್ಸು ಸಮವಸ್ತ್ರವನ್ನೇನು ಕೊಟ್ಟುಬಿಟ್ಟಿರಲ್ಲ, ಅದು ಖೈದಿಗಳಿಗೆ, ಸಜಾಬಂಧಿಗಳಿಗೆ. ಸಜಾಬಂಧಿ ಅಂತ ಹೇಳಿದ್ರೆ ಶಿಕ್ಷೆ ಆಗಿರುವವರು, ವಿಚಾರಣಾಧೀನ ಖೈದಿ ಅಂತ ಹೇಳಿದ್ರೆ ಇವರ ಇಡೀ ಪ್ರಕರಣದಲ್ಲಿ ಇವರಿನ್ನೂ ಆರೋಪಿಯಾಗಿದ್ದಾರೆ, ವಿಚಾರಣಾ ಹಂತದಲ್ಲಿದ್ದಾರೆ ಇವರು. ಇವರಿಗೆ ಬೇಲ್ ಮಂಜೂರಾಗದ ಕಾರಣದಿಂದಾಗಿ ಜೈಲೊಳಗಡೆ ಇದ್ದಾರೆ. ವಿಚಾರಣೆ ಮುಗಿದ ಮೇಲೆ ಶಿಕ್ಷೆ ಆದರೆ ಅವರಿಗೆ ವೈಟ್ ಬಟ್ಟೆ, ಶಿಕ್ಷೆ ಆಗಲಿಲ್ವಾ ಬಿಡುಗಡೆ, ಈ ಥರ ಕೂಡ ಇರುತ್ತೆ.